बोलो भारत माता के, सनातನ ಹಿಂದೂ ಧರ್ಮ ಕೆ, ಅಮರ್ ಹೇ ಅಮರ್ ಹೇ, ಅಮರ್ ಹೇ ಅಮರ್ ಹೇ,
ಸುಹಾಸ್ ಶೆಟ್ಟಿ ಅಮರ್ ಹೇ.
बोलो भारत माता के, ಸನಾತನ ಹಿಂದೂ ಧರ್ಮ ಕೆ, ವಂದೇ ವಂದೇ ಜೈ ಶ್ರೀರಾಮ್.
ಜೈ ಜೈ ಮಾತರಂ ಮಾತರಂ.
ಇವತ್ತಿನ ನಮ್ಮ ಕುಟುಂಬದ ಸದಸ್ಯ ಪ್ರೀತಿಯ ಸುಹಾಸ್ ಶೆಟ್ಟಿಯ ಶ್ರದ್ಧಾಂಜಲಿ ಹಾಗೂ ಜನಾಗ್ರಹ ಸಭೆಯ ವೇದಿಕೆಯಲ್ಲಿರುವಂತ ತಂದೆ ತಾಯಿ ಇಬ್ಬರಿಗೂ ಸಾಷ್ಟಾಂಗ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತ ವೇದಿಕೆಯಲ್ಲಿರುವಂತ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿರುವಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಎಂ ಎಲ್ ಎಗಳು ಬಂದಿದ್ದಾರೆ ಈಗ. ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯರೇ, ಹಿಂದೂ ಜಾಗರಣ ವೇದಿಕೆ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಅನ್ಯಾನ್ಯ ಹಿಂದೂ ಸಂಘಟನೆ, ಎಲ್ಲ ಹಿಂದೂ ಸಮಾಜದ ಬಂಧುಗಳೇ, ವಿಶೇಷವಾಗಿ ನಿಮಗೆ ಇವತ್ತು ಧನ್ಯವಾದವನ್ನು ಕೊಡಬೇಕು. ಆ ತಾ ತಂದೆ ತಾಯಿಗೆ ಯಾವ ನೋವಿದೆ ಆ ನೋವು ನಮಗೂ ಇದೆ ಎನ್ನುವುದನ್ನು ಇವತ್ತೆಲ್ಲರೂ ಈ ಜಡಿಮಲೆಯಲ್ಲಿ ನಾವು ತೋರಿಸ್ತಾ ಇದ್ದೇವೆ. ನಮಗೆಲ್ರಿಗೂ ಇವತ್ತು ಇಡೀ ಸಮಾಜಕ್ಕೆ ಇವತ್ತು ಪ್ರೇರಣೆ. ಯಾರಿಗೆ ಇವತ್ತು ಸುಹಾಸ್ ಶೆಟ್ಟಿಯ ಮೇಲೆ ಪ್ರೀತಿ ಇದೆಯಾ, ಮಳೆಯೇ ಬರಲಿ ಗಾಳಿಯೇ ಬರಲಿ ಯಾವುದೇ ಆಗಲಿ, ನಾವು ಇವತ್ತು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಎನ್ನುವಂತ ಸಂಕಲ್ಪದೊಂದಿಗೆ ಬಂದಿದ್ದೀರಾ. ಹಾಗಾಗಿ ಇವತ್ತು ಹಿಂದುತ್ವದ ಕೆಲಸ ಮಾಡುವಂತ ಎಲ್ಲ ಕಾರ್ಯಕರ್ತರಿಗೆ ನೀವು ಬೆಂಬಲವಾಗಿ ನಿಂತಿದ್ದೀರಾ. ನಿಮಗೆಲ್ಲರಿಗೂ ಸಾಷ್ಟಾಂಗ ವಂದನೆಯನ್ನು ಸಲ್ಲಿಸ್ತೇನೆ. ಜೈ ಶ್ರೀರಾಮ್. ಇವತ್ತು ಸುಹಾಸ್ ಶೆಟ್ಟಿ ಒಬ್ಬ ವ್ಯಕ್ತಿಯಲ್ಲ, ಒಂದು ವಿಚಾರ. ಇವತ್ತು ಸುಹಾಸ್ ಶೆಟ್ಟಿ ಒಂದು ಮನೆಯ ಮಗುವಲ್ಲ, ಇವತ್ತು ಇಡೀ ಹಿಂದೂ ಸಮಾಜದ ಪ್ರತಿಯೊಂದು ಮನೆಯ ಮಗು. ಈ ಸತ್ಯವನ್ನ ಇವತ್ತು ನಾವು ತೋರಿಸಿಕೊಟ್ಟಿದ್ದೇವೆ. ಸುಹಾಸ್ ಶೆಟ್ಟಿ ತಂದೆ ತಾಯಿಗಳಿದ್ದಾರೆ ಅಲ್ಲಿ. ಅವರು ಮೊನ್ನೆ ಮಾತಾಡುವಾಗ ಕಣ್ಣೀರಿಟ್ಟು ಮಾತಾಡಿದ್ದಾರೆ. ಅವರ ತ್ಯಾಗ ಬಲಿದಾನ ವ್ಯರ್ಥ ನೂರಕ್ಕೆ ನೂರು ಆಗುವುದಿಲ್ಲ, ನೂರಕ್ಕೆ ನೂರು ವ್ಯರ್ಥ ಆಗುವುದಿಲ್ಲ. ಹಿಂದೂ ಸಮಾಜ ಇದರ ಬಗ್ಗೆ ಏನು ಮಾಡ್ಬೇಕು ಅದನ್ನು ಮಾಡಿಯೇ ಮಾಡ್ತದೆ, ಅದು ಬೇರೆ ವಿಚಾರ. ಸುಹಾಸ್ ಶೆಟ್ಟಿ ಅವರು ಅವರ ತಂದೆ ತಾಯಿಯೊಂದಿಗೆ ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾರೆ.
ಸೆಕೆಂಡ್ ಪಿ ಯು ಸಿ ವರೆಗೆ ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನ ಮುಗಿಸಿದ ನಂತರ ತಂದೆ ತಾಯಿಯೊಟ್ಟಿಗೆ ಕಳ ಬಜಿಪೆಯ ಕಳವಾರು ಪ್ರದೇಶಕ್ಕೆ ಬಂದು ವಾಸವನ್ನ ಮಾಡ್ತಾರೆ. ಅವರು ಯುವಕ, ಸಾಹಸದ ಯುವಕ, ನಮ್ಗೆಲ್ರಿಗೂ ಗೊತ್ತಿದೆ. ಆವಾಗ ಕೂಡ ಅವರಿಗೆ ಸಾಹಸದ ಬಗ್ಗೆ ಹೆಚ್ಚು ಉತ್ಸಾಹ ಇತ್ತು. ಹಾಗಾಗಿ ಈ ಬೈಕಿನಲ್ಲಿ ಸ್ಟಂಟ್ ಎಲ್ಲ ಮಾಡುವಂಥದ್ದಿದೆ, ಅದನ್ನೆಲ್ಲ ಮಾಡ್ತಾ ಇದ್ದಂತ ಒಬ್ಬ ಉತ್ಸಾಹಿ ಯುವಕ. ಆಗ ಅವರಿಗೆ ಸಂಘಟನೆ ಯಾವುದು ಪರಿಚಯ ಇರಲಿಲ್ಲ, ಆದ್ರೆ ಮನಸ್ಸಿನಲ್ಲಿ ಅದು ತುಡಿತಾ ಇತ್ತು, ನಾನು ನನ್ನ ಹಿಂದೂ ಸಮಾಜಕ್ಕಾಗಿ ಏನಾದ್ರೂ ಮಾಡಬೇಕು, ನನ್ನ ಗೋಮಾತೆಗಾಗಿ ಏನಾದ್ರೂ ಮಾಡಬೇಕು ಎಂಬಂತ ತುಡಿತಾ ಇತ್ತು. ಆದ್ರಿಂದ ಆ ಕಳವಾರಿನಲ್ಲಿರುವಂತ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರ ಸಂಪರ್ಕಕ್ಕೆ ಬರ್ತಾರೆ. ಸಂಪರ್ಕಕ್ಕೆ ಬಂದ ನಂತರ ನೇರವಾಗಿ ಹೋರಾಟಕ್ಕೆ ಇಳೀತಾರೆ ಸಮಾಜದಲ್ಲಿ. ಯಾವ ಹೋರಾಟ? ಇವತ್ತು ಬಜರಂಗ ದಳದ ಶ್ರೇಷ್ಠ ಮೂರು ವಾಕ್ಯ ಇದೆ: ಸೇವಾ, ಸುರಕ್ಷಾ, ಸಂಸ್ಕಾರ. ಅದನ್ನ ಮೈಗೂಡಿಸಿಕೊಂಡು ಈ ಗೋವಿನ ರಕ್ಷಣೆ ಕಣ್ಣ ಮುಂದೆ ಇವತ್ತು ನಮ್ಗೆಲ್ರಿಗೂ ಗೊತ್ತಿದೆ, ಬಜಿಪೆ ಪ್ರದೇಶ, ಮೂಡಬಿದ್ರೆ ಪ್ರದೇಶ ನಿರಂತರವಾಗಿ ಅಕ್ರಮವಾಗಿ ಗೋಸಾಕಾಟ ಆಗ್ತಾ ಇದೆ. ಕಾರ್ಯಕರ್ತರು ನಿಲ್ಲಿಸ್ತಾ ಇದ್ದಾರೆ, ಬಲಿದಾನವನ್ನು ಮಾಡಿದ್ದಾರೆ. ಪ್ರಶಾಂತ್ ಪೂಜಾರಿ ಇದ್ದಾರೆ ನಮ್ಮ ಕಣ್ಣ ಮುಂದೆ. ಗೋವಿನ ರಕ್ಷಣೆಗೆ ಹೋರಾಟವನ್ನು ಮಾಡ್ತಾರೆ. ಅಕ್ರಮ ಕಸಾಯಿಖಾನೆ ಇರಬಹುದು, ಅಕ್ರಮ ಸಾಗಾಟ ಇರಬಹುದು, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಆಗುವಂತ ಲಹು ಜಿಹಾದ್. ಸುಹಾಸ್ ಶೆಟ್ಟಿಯ ಕುಟುಂಬದ ಹೆಣ್ಣು ಮಕ್ಕಳಲ್ಲ, ಹಿಂದೂ ಸಮಾಜದ ಹೆಣ್ಣು ಮಕ್ಕಳು. ಆ ಹಿಂದೂ ಸಮಾಜದ ಹೆಣ್ಣು ಮಕ್ಕಳು ನನ್ನ ತಂಗಿ, ನನ್ನ ಅಕ್ಕ, ನನ್ನ ತಾಯಿಯ ಮಗಳು ಎನ್ನುವ ಭಾವನೆಯಿಂದ ಆ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡಲಿಕ್ಕೆ ಲಹು ಜಿಹಾದಿಯ ಕೆಲಸಕ್ಕೆ ಹೊರಡ್ತಾರೆ. ಹಿಂದೂ ವಿರೋಧ ಕೃತ್ಯ ಆದಾಗ ಕಾರ್ಯಕರ್ತರನ್ನ ಒಟ್ಟಿಗೂಡಿಸಿ ಹಿಂದೂ ಸಮಾಜವನ್ನ ಒಟ್ಟಿಗೆ ಮಾಡಿ ಹೋರಾಟವನ್ನು ಮಾಡಿ ಸಮಾಜವನ್ನು ರಕ್ಷಣೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಇದು ಹೋರಾಟದ ಒಂದು ಭಾಗ. ಸೇವಾ ಕಾರ್ಯದಲ್ಲಿ ತೊಡಗ್ತಾರೆ. ಆ ಪ್ರದೇಶದಲ್ಲಿರುವಂತ ಬಡ ಹೆಣ್ಣು ಮಕ್ಕಳಿಗೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಮದುವೆ ಆಗುವಾಗ ಸುಮಾರು ಹದಿನೆಂಟು ಹೆಣ್ಣು ಮಕ್ಕಳಿಗೆ ಮದುವೆಗೆ ಸಹಕಾರ, ಧನ ಸಹಾಯವನ್ನು ಮಾಡ್ತಾರೆ. ಸಮಾಜದ ಬಂಧುಗಳನ್ನ ಸೇರಿಸಿ, ಹಿತೈಷಿಗಳನ್ನ ಸೇರಿಸಿ, ಅವರೆಲ್ಲರ ಸಹಾಯ ಸಹಕಾರದೊಂದಿಗೆ ಅವರಿಗೆ ಸೇವೆಯ ಮುಖಾಂತರ ಮದುವೆ ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅಷ್ಟು ಮಾತ್ರ ಅಲ್ಲ, ಆ ಪ್ರದೇಶದಲ್ಲಿರುವಂತ ಬಡ ವಿದ್ಯಾರ್ಥಿಗಳಿಗೆ, ವಿದ್ಯಾರ್ಥಿನಿಗಳಿಗೆ ವಿದ್ಯಾಭ್ಯಾಸಕ್ಕಾಗಿ ಪ್ರತಿ ವರ್ಷ ಪುಸ್ತಕವನ್ನ ನೀಡುವುದು, ಬ್ಯಾಗನ್ನು ನೀಡುವುದು, ಕೊಡೆಯನ್ನು ನೀಡುವುದು, ಅವರ ಶಾಲೆಗೆ ಫೀಸ್ ಕಟ್ಟುವಂತ ವ್ಯವಸ್ಥೆಯನ್ನು ಕೂಡ ಎಲ್ಲ ಸಮಾಜದ ಬಂಧುಗಳನ್ನ ಸೇರಿಸಿ ಮಾಡ್ತಾ ಇದ್ರು.
ಅವರು ಕಳವಾರು ಘಟಕದ ಬಜರಂಗ ದಳದ ಗೋರಕ್ಷಾ ಪ್ರಮುಖರಾಗಿದ್ದರು. ಕಳವಾರು ಶಿವಾಗ್ನಿ ಘಟಕದ ಒಬ್ಬ ಕಾರ್ಯಕರ್ತ ಮೇಘರಾಜ್ ಎನ್ನುವವ ನಮ್ಗೆಲ್ರಿಗೂ ಗೊತ್ತಿರ್ಬೋದು. ಮೇಘರಾಜ್ ಎನ್ನುವವನಿಗೆ ಅಪಘಾತ ಆಗ್ತದೆ. ತುಂಬಾ ದಿನ ಆಸ್ಪತ್ರೆಯಲ್ಲಿ ಇರ್ತಾನೆ. ನಾವು ಕೂಡ ಹೋಗಿದ್ದೆವು ಆ ಸಮಯದಲ್ಲಿ ಮನೆಗೆ, ಅವರ ಮನೆಗೆ, ಆಸ್ಪತ್ರೆಗೆ. ತುಂಬಾ ದೊಡ್ಡದ ಮೊತ್ತ ಖರ್ಚಾಗ್ತದೆ. ಆ ಶಿವಾಗ್ನಿ ಆ ನಮ್ಮ ಕಳವಾರು ಘಟಕದ ಕಾರ್ಯಕರ್ತರೊಟ್ಟಿಗೆ ಸುಹಾಸ್ ಶೆಟ್ಟಿ ಮುಂದೆ ನಿಂತು ಅವರಿಗೇನಲ್ಲಿ ಆರ್ಥಿಕವಾಗಿ ಅಲ್ಲಿ ವ್ಯವಸ್ಥೆಗಳಾಗಬೇಕು ಆ ಆಸ್ಪತ್ರೆಯಲ್ಲಿ, ಅದರೆಲ್ಲ ವ್ಯವಸ್ಥೆಯನ್ನ ಎಲ್ಲ ಕಾರ್ಯಕರ್ತರನ್ನ ಒಟ್ಟಿಗೆ ಸೇರಿಸಿ, ಸಮಾಜವನ್ನ ಒಟ್ಟಿಗೆ ಸೇರಿಸಿ ಆ ಸೇವಾ ಕೆಲಸವನ್ನು ಮಾಡ್ತಾರೆ. ಆ ತಾಯಿಗೆ ಒಬ್ಬನೇ ಮಗ. ಆ ಮನೆಗೆ ಹೋಗಿ ಆ ತಾಯಿಗೆ ಹೇಳ್ತಾರೆ, ಇವತ್ತಿನಿಂದ ನಿಮ್ಮ ಮಗ ನಾನು ಅಂತ, ಧೈರ್ಯದಿಂದಿರಿ, ನಿಮ್ಮ ಮಗ ನಾನು ಅಂತ ಸುಹಾಸ್ ಶೆಟ್ಟಿ ಆ ಮನೆಗೆ ಹೋಗಿ ಆ ತಾಯಿಗೆ ಭರವಸೆಯನ್ನ ಕೊಡ್ತಾರೆ. ನಂತರ ಅವರ ಮನೆಗೆ ಏನು ವ್ಯವಸ್ಥೆಗಳಾಗಬೇಕು ಅದೆಲ್ಲವನ್ನ ಮಾಡ್ತಾರೆ. ಆದರೆ ಇವತ್ತು ಅವರ ಮೇಲೆ ಅಪಪ್ರಚಾರ. ಏನ್ ಹೇಳ್ತಾ ಇದ್ದಾರೆ? ರೌಡಿ ಲಿಸ್ಟರ್. ಸೇವೆಯನ್ನು ಮಾಡಿದ್ದಾರೆ, ಸುರಕ್ಷೆಯನ್ನು ಮಾಡಿದ್ದಾರೆ, ಸಂಸ್ಕಾರವನ್ನು ಮಾಡ್ತಾರೆ. ಯಾವ ರೀತಿಯ ಸಂಸ್ಕಾರ? ಯಾವುದೇ ದೇವಸ್ಥಾನದಲ್ಲಿ ಬ್ರಹ್ಮಕಲಶ ಇದ್ರೆ ಮುಂದೆ ನಿಂತು ಕೆಲಸವನ್ನು ಮಾಡ್ತಾರೆ. ಕಳವಾರಿ ಇರಬಹುದು, ಯಾವುದೇ ಪ್ರದೇಶದಲ್ಲಿರಬಹುದು, ಎಲ್ಲ ಕಾರ್ಯಕರ್ತರನ್ನ ಒಟ್ಟಿಗೆ ಸೇರಿಸಿ ಸೇವೆಯನ್ನು ಮಾಡ್ತಾರೆ. ಧಾರ್ಮಿಕ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿ ನಿಂತು ಕೆಲಸ ಮಾಡ್ತಾರೆ. ಯಾವುದೇ ಕಾರ್ಯಕರ್ತರು ಕಾರ್ಯಕ್ರಮಕ್ಕೆ ಕರೆದಾಗ ಯಾವುದೇ ತನ್ನ ನೋವನ್ನ ದೂರಗೊಳಿಸಿ, ನನ್ನ ಮನೆಯಲ್ಲಿ ಕಷ್ಟ ಇದೆ, ನನಗೆ ಸಮಸ್ಯೆ ಇದೆ, ಯಾವುದನ್ನು ಲೆಕ್ಕಿಸದೆ ಆ ಕಾರ್ಯಕರ್ತರ ಪ್ರೀತಿಗೋಸ್ಕರ ಹನ್ನೆರಡು ಗಂಟೆ ರಾತ್ರಿ ಆದ್ರೂ ಬೆಳಗಾತಾದ್ರೂ ಆ ಕಾರ್ಯಕ್ರಮಕ್ಕೆ ಹೋಗಿ ಆ ಕಾರ್ಯಕ್ರಮ ಕಾರ್ಯಕ್ರಮ ಮಾಡುವಂತ ಕಾರ್ಯಕರ್ತರಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹವನ್ನು ಮಾಡುವಂತ ಕಾರ್ಯಕರ್ತ. ಬಜರಂಗ ದಳದ ಸೇವಾ, ಸುರಕ್ಷಾ, ಸಂಸ್ಕಾರ ಮೂರನ್ನ ಮೈಗೂಡಿಸಿರುವಂತ ಒಬ್ಬ ಶ್ರೇಷ್ಠ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ. ನಮಗೆಲ್ಲರಿಗೂ ಪ್ರೇರಣೆ. ನೀವು ಅಲ್ಲಿ ಹೇಳಿದ್ರಿ ಜೈ ಜೈ ಬಜರಂಗಿ ಅಂತ. ಆ ಬಜರಂಗಿ ಘೋಷಣೆ ಸುಹಾಸ್ ಶೆಟ್ಟಿಗೆ, ಬಜರಂಗಿ ಘೋಷಣೆ ಸುಹಾಸ್ ಶೆಟ್ಟಿಗೆ ನೆನಪಿರ್ಲಿ. ಅಂತ ಕೆಲಸವನ್ನು ಮಾಡಿದಂತ ಶ್ರೇಷ್ಠ ಹಿಂದೂ ಕಾರ್ಯಕರ್ತ ಇದ್ರೆ ಅದು ಸುಹಾಸ್ ಶೆಟ್ಟಿ. ಎಲ್ಲಿಯೂ ಮಾತಾಡ್ತಾ ಇಲ್ಲ ಸುಹಾಸ್ ಶೆಟ್ಟಿಯ ಸೇವಾ ಕಾರ್ಯವನ್ನು, ಎಲ್ಲಿ ಮಾತಾಡ್ತಾ ಇಲ್ಲ. ಮಾತಾಡುವಾಗ ಗ್ಯಾಂಗ್ಸ್ಟಾರ್, ಗಲಾಟೆ ಮಾಡುವವರು ಹೌದು, ಗಲಾಟೆ ಮಾಡುವವರು ಹೌದು. ಯಾತಕ್ಕಾಗಿ? ಗೋವಿಗಾಗಿ, ಹಿಂದೂ ಹೆಣ್ಣು ಮಕ್ಕಳಿಗಾಗಿ, ಹಿಂದೂ ಸಮಾಜಕ್ಕಾಗಿ, ಈ ದೇಶಕ್ಕಾಗಿ, ಈ ಧರ್ಮಕ್ಕಾಗಿ. ಬೇರೆ ಯಾವುದಕ್ಕೂ ಸ್ವಂತಕ್ಕಾಗಿ ಮಾಡ್ಲಿಲ್ಲ. ಮನೆ ಕಟ್ಟಲಿಲ್ಲ, ಮನೆಯಲ್ಲಿ ನೀರು ಸುರಿತಾ ಇದೆ, ಮನೆಯಲ್ಲಿ ಜಾಗ ಎಲ್ಲ ಹೋಗುವಾಗ, ಅವರ ಅಂತಿಮ ಸಂಸ್ಕಾರ ಮಾಡುವಾಗ, ಅವರು ಜೈಲಲ್ಲಿದ್ದಾಗ ಅವರ ಮನೆಗೆ ಹೋಗಿದ್ದೆವು ನಾವು. ತಂದೆ ತಾಯಿ ಇಬ್ಬರು ನೋವಿನಲ್ಲಿದ್ರು. ನಾವೊಂದು ಹದಿನೈದು ಇಪ್ಪತ್ತು ಜನ ವಿಶ್ವ ಹಿಂದೂ ಪರಿಷತ್ನವರು ಹೋಗಿದ್ದೆವು. ಆ ನೋವನ್ನು ಸಹಿಸಿ ನಮಗೆ ಸತ್ಕಾರವನ್ನು ಮಾಡಿ ಎಲ್ಲರಿಗೂ ಚಹಾ ಕಾಫಿ ತಿಂಡಿ ಎಲ್ಲವನ್ನು ಮಾಡಿಕೊಟ್ಟ ಮಹಾತಾಯಿಯು. ಅವರು ಜೈಲಲ್ಲಿರುವಂತ ಸಂದರ್ಭವನ್ನು ನಾವೇಳು.
ಅಷ್ಟೊಂದು ನೋವಿದ್ರು ಹಿಂದೂ ಕಾರ್ಯಕರ್ತರ ಮೇಲೆ ಅಷ್ಟೊಂದು ಪ್ರೀತಿ. ಸುಹಾಸ್ ಶೆಟ್ಟಿ ಹೇಳ್ತಾ ಇದ್ರು ಯಾವಾಗ್ಲೂ, ನೂರು ದಿನ ಇಲಿಯಾಗಿ ಬದುಕುವುದಕ್ಕಿಂತ ಮೂರು ದಿನ ಹುಲಿಯಾಗಿ ಬದುಕುತ್ತೇನೆ, ಹುಲಿಯಾಗಿ ಬದುಕುತ್ತೇನೆ. ಅದನ್ನೇ ಮಾಡಿ ತೋರಿಸಿದ್ದಾರೆ. ನಿಮ್ಮ ಬಲಿದಾನ ವ್ಯರ್ಥ ಆಗುವುದಿಲ್ಲ, ವ್ಯರ್ಥ ಆಗುವುದಿಲ್ಲ, ವ್ಯರ್ಥ ಆಗುವುದಿಲ್ಲ. ಇದು ಹಿಂದೂ ಸಮಾಜದ ಸಂಕಲ್ಪ, ಇದು ಹಿಂದೂ ಸಮಾಜದ ಸಂಕಲ್ಪ, ಇದು ಹಿಂದೂ ಸಮಾಜದ ಸಂಕಲ್ಪ, ನೆನಪಿರ್ಲಿ. ಅಷ್ಟು ಮಾತ್ರ ಅಲ್ಲ, ಸಾವು ಕೇವಲ ದೇಹಕ್ಕೆ ಮಾತ್ರ, ಸಿದ್ಧಾಂತಕ್ಕೆ ಅಲ್ಲ. ಸಾವು ಕೇವಲ ದೇಹಕ್ಕೆ ಮಾತ್ರ, ನಮ್ಮ ಸಿದ್ಧಾಂತಕ್ಕೆ ಅಲ್ಲ. ಸಾವಿರ ವರ್ಷದ ಹೋರಾಟ ಜಿಹಾದಿಗಳೇ ಎಚ್ಚರಿಕೆ. ಸುಹಾಸ್ ಶೆಟ್ಟಿಯನ್ನ ಹತ್ಯೆ ಮಾಡಿ ಹಿಂದೂ ಸಮಾಜವನ್ನ ಸೋಲಿಸಬಹುದು, ಹಿಂದೂ ಸಮಾಜವನ್ನ ಎದುರಿಸಬಹುದು. ಇದು ನಿಮ್ಮ ಸುಳ್ಳು. ಈ ಆಲೋಚನೆಯನ್ನು ಮಾಡಬೇಡಿ. ಒಂದು ಸಾವಿರ ವರ್ಷದಿಂದ ಹೋರಾಟವನ್ನು ಮಾಡಿ ಇವತ್ತು ನಾವು ಮುನ್ನುಗ್ತಾ ಇದ್ದೇವೆ, ಇನ್ನೂ ಕೂಡ ನಾವು ಮುನ್ನುಗ್ತೇವೆ. ನಾವು ಏನು ಎಂಬುದನ್ನ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಹಿಂದೂ ಸಮಾಜ ತೋರಿಸಿಕೊಡ್ತದೆ. ಪೊಳಲಿ ಅನಂತು ನಮಗಾಗಿ ಬಲಿದಾನ ಮಾಡಿದ್ರು, ಕ್ಯಾಂಡಲ್ ಸಂತು ನಮಗಾಗಿ ಬಲಿದಾನ ಮಾಡಿದ್ರು, ಸುಖಾನಂದ್ ಶೆಟ್ಟಿ ನಮಗಾಗಿ ಬಲ ಬಲಿದಾನ ಮಾಡಿದ್ರು, ಪ್ರಶಾಂತ್ ಪೂಜಾರಿ ಯಾಕೆ ಹತ್ಯೆ ಮಾಡಿದ್ರು? ಕೇವಲ ಗೋವಿನ ರಕ್ಷಣೆ ಮಾಡ್ತಾನೆ, ಅದಕ್ಕೋಸ್ಕರ ಜಿಹಾದಿಗಳು ಹತ್ಯೆ ಮಾಡಿದ್ರು. ಕೇವಲ ಗೋವಿನ ರಕ್ಷಣೆ ಮಾಡ್ತಾರೆ ಎನ್ನುವಂತ ಒಂದೇ ಒಂದು ಕಾರಣಕ್ಕೋಸ್ಕರ ಪ್ರಶಾಂತ್ ಪೂಜಾರಿಯನ್ನ ಬರ್ಬರವಾಗಿ ನಡು ಮಾರ್ಗದ ಮಧ್ಯೆಯಲ್ಲಿ ಹತ್ಯೆ ಮಾಡ್ತಾರೆ. ದೀಪಕ್ ರಾವ್, ಶರತ್ ಮಡಿವಾಲ, ಪ್ರವೀಣ್ ನೆಟ್ಟಾರ್, ರಾಜು ಮೊಗವೀರ. ರಾಜು ಮೊಗವೀರನ ಯಾಕೆ ಹತ್ಯೆ ಮಾಡ್ತಾರೆ? ಪೊಲೀಸರು ಆರೋಪಿಗಳನ್ನ ಕೇಳಿದಾಗ ಹೇಳ್ತಾರೆ, ರಾಜು ಮೊಗವೀರನ ಇಲ್ಲಿ ನಾಮ ಇತ್ತು, ನಾಮ ಇದ್ದದ್ದಕ್ಕೆ ಹನ್ನೆರಡು ಗಂಟೆ ರಾತ್ರಿಗೆ ಹೆಂಡತಿ ಮಕ್ಕಳನ್ನ ಸಾಕ್ಲಿಕ್ಕೋಸ್ಕರ ಬೋಟಿಗೆ ಹೋಗುವಾಗ ಅವರನ್ನ ಮಾರ್ಗದ ಮಧ್ಯದಲ್ಲಿ ಎಳೆದುಕೊಂಡು ಹತ್ಯೆ ಮಾಡ್ತಾರೆ ಜಿಹಾದಿಗಳು. ಯಾರು ಅಂತ ಗೊತ್ತಿಲ್ಲ, ರಾಜು ಮೊಗವೀರ, ಕೇವಲ ಅವರು ನಾಮವನ್ನು ಹಾಕಿದ್ದಾರೆ. ಎಂತ ವಿಪರ್ಯಾಸ ನೋಡಿ. ಇವತ್ತು ಸುಹಾಸ್ ಶೆಟ್ಟಿ, ಸುಹಾಸ್ ಶೆಟ್ಟಿಯನ್ನು ಕೂಡ ಗೋರಕ್ಷಣೆ ಮಾಡಿದ್ದಕ್ಕಾಗಿ, ಹಿಂದೂ ಸಮಾಜವನ್ನ ಒಟ್ಟಿಗೆ ಮಾಡಿದ್ದಕ್ಕಾಗಿ, ಹಿಂದೂ ಸಮಾಜದ ಒಟ್ಟಿಗೆ ಇದ್ದದ್ದಕ್ಕಾಗಿ ಇವತ್ತು ಇವರು ಬರ್ಬರವಾಗಿ ಹತ್ಯೆಯನ್ನು ಮಾಡಿದ್ದಾರೆ. ಈ ಹತ್ಯೆಯನ್ನು ಹಿಂದೂ ಸಮಾಜ ಯಾವತ್ತೂ ಸಹಿಸುವುದಿಲ್ಲ. ಆದ್ರೆ ಒಂದು ಒಳ್ಳೆಯ ವಿಚಾರ ಕೂಡ ಇದೆ. ಇದು ನಾನು ಹಿಂದೂ ಸಮಾಜಕ್ಕೆ ಧನ್ಯವಾದವನ್ನು ಹೇಳಬೇಕು.
ಪ್ರಶಾಂತ್ ಶೆಟ್ಟಿ ಹತ್ಯೆ ಆದಾಗ ವಿಶ್ವ ಹಿಂದೂ ಪರಿಷತ್ ಹೊಸ ಅಭಿಯಾನವನ್ನು ಪ್ರಾರಂಭ ಮಾಡ್ತದೆ. ಪ್ರಶಾಂತ್ ಶೆಟ್ಟಿಯವರ ಆ ಶ್ರದ್ಧಾಂಜಲಿ ಸಭೆಯಲ್ಲಿ ವಿಶ್ವ ಹಿಂದೂ ಪರಿಷತ್ ಒಂದು ಘೋಷಣೆಯನ್ನು ಮಾಡ್ತದೆ. ಹಿಂದೂ ಸಮಾಜದ ಬಂಧುಗಳು ಆರ್ಥಿಕವಾಗಿ ಅವರ ಮನೆಗೆ ಸಹಾಯವನ್ನು ಮಾಡಬೇಕು, ವಿಶ್ವ ಹಿಂದೂ ಪರಿಷತ್ ಇವತ್ತು ಪ್ರಥಮ ಬಾರಿಗೆ ಸಹಾಯ ಮಾಡ್ತದೆ ಎನ್ನುವಂತ ಘೋಷಣೆಯನ್ನು ಮಾಡಿದಾಗ ಲಕ್ಷಾಂತರ ರೂಪಾಯಿ ಅವರ ಮನೆಗೆ ಆರ್ಥಿಕವಾಗಿ ಸಹಾಯಕ್ಕಾಗಿ ಪ್ರಶಾಂತ್ ಪೂಜಾರಿ ಸತ್ತಾಗ ಅವರ ಮನೆಗೆ ಮುಟ್ಟಿದೆ. ಅದರ ಮೊದಲು ಮುಟ್ಟಿರ್ಲಿಲ್ಲ. ಯಾಕೆಂದ್ರೆ ಸಮಾಜಕ್ಕೆ ಕೊಡುವ ತುಡಿತ ಇತ್ತು, ಯಾವ ರೀತಿ ಕೊಡ್ಬೇಕಂತ ಗೊತ್ತಿರಲಿಲ್ಲ, ಹೆದರಿಕೆ ಇತ್ತು. ನಾವೇನಾದ್ರೂ ಕೊಟ್ರೆ ನಮಗೆ ಸಮಸ್ಯೆ ಆಗ್ಬೇಕೇನೋ ಅಂತ ಹೆದರಿಕೆಯಿಂದ ಕೊಡ್ತಾ ಇರ್ಲಿಲ್ಲ ಅಷ್ಟೇ. ಆದ್ರೆ ಪ್ರಶಾಂತ್ ಪೂಜಾರಿ ಸತ್ತಾಗ ಏನು ಒಂದು ಸಮಾಜ ಸ್ಪಂದನೆಯನ್ನು ಮಾಡಿತ್ತ. ಇವತ್ತು ಕೂಡ ಏನು ಸುಹಾಸ್ ಶೆಟ್ಟಿ ಹತ್ಯೆ ಆದಾಗ ಅದು ಪೋಸ್ಟ್ ಕಾರ್ಡ್ನವರು ಇರ್ಬೋದು, ಮಹೇಶ್ ವಿಕ್ರಮ್ ಹೆಗ್ಡೆ ಅವರಿಗೆ ಧನ್ಯವಾದ ಹೇಳ ಹೇಳಬೇಕು. ಹಾಗೆಲ್ಲ ಶಾಸಕರಿದ್ದಾರೆ, ಎಲ್ಲರೂ ದೊಡ್ಡ ಮೊತ್ತದಲ್ಲಿ ಆರ್ಥಿಕ ಸಹಾಯವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ. ಇಡೀ ಹಿಂದೂ ಸಮಾಜ, ಭಾರತದಲ್ಲಿರುವಂತಹ ಸಮಾಜ ಇರ್ಬೋದು, ವಿದೇಶದಲ್ಲಿರುವಂತಹ ಸಮಾಜ ಇರ್ಬೋದು, ನಮ್ಮ ಕಾರ್ಯಕರ್ತರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದಾಗ ಪರಿಚಯ ಯಾವುದೇ ಇಲ್ಲದೆ ಫೋನ್ ಮಾಡಿ ಕೇಳ್ತಾ ಇದ್ರು, ನಾವು ಹಣವನ್ನು ಎಲ್ಲಿ ಹಾಕ್ಬೇಕು ಅಂತ. ಇವತ್ತು ಒಂದು ಹಿಂದೂ ಕಾರ್ಯಕರ್ತರಿಗೆ ಧೈರ್ಯ ಇದೆ, ಏನಾದ್ರೂ ಸಮಸ್ಯೆ ಆದ್ರೂ ಕೂಡ ನನ್ನ ಮನೆಯನ್ನು ನೋಡುವಂತ ಹಿಂದೂ ಸಮಾಜ ಇಲ್ಲಿದೆ ಎನ್ನುವಂತ ವಿಶ್ವಾಸ ಇದೆ, ಇಲ್ಲಿದೆ ಎನ್ನುವಂತ ವಿಶ್ವಾಸ. ಈ ಸಮಾಜ ಬಿಟ್ಟು ಕೊಡ್ಲಿಲ್ಲ, ಈ ಹಿಂದೂ ಸಮಾಜ ಬಿಟ್ಟು ಕೊಡ್ಲಿಲ್ಲ. ಅದಕ್ಕಾಗಿ ಈ ಹಿಂದೂ ಸಮಾಜಕ್ಕೆ ಇನ್ನೊಮ್ಮೆ ನಾನು ಎರಡು ಕೈಯನ್ನು ಎತ್ತಿ ಎಲ್ಲರಿಗೂ ಪ್ರಣಾಮವನ್ನು ಮಾಡ್ತೇನೆ. ನಿಮ್ಮ ಈ ಸಹಕಾರ ಇನ್ನು ಮುಂದೆಯೂ ಬೇಕು, ಇನ್ನು ಮುಂದೆಯೂ ಬೇಕು. ಹಾಗಾಗಿ ಪ್ರಶಾಂತ್ ಶೆಟ್ಟಿ ಯಾವುದೇ ರೌಡಿ ಲಿಸ್ಟರ್ ಅಲ್ಲ, ಒಬ್ಬ ಬಜರಂಗ ದಳದ ಕಾರ್ಯಕರ್ತ, ಗೋರಕ್ಷಾ ಪ್ರಮುಖ. ನಾವು ಎದೆ ತಟ್ಟಿ ಹೇಳ್ತೇವೆ, ನಮ್ಮ ಕಾರ್ಯಕರ್ತ, ನಮ್ಮ ಕುಟುಂಬದ ಸದಸ್ಯ, ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯ. ಹಾಗಾಗಿ ಯಾವತ್ತು ತಂದೆ ತಾಯಿಗಳಿಗೆ ಇವತ್ತೇ ಭರವಸೆಯನ್ನು ಕೊಡ್ತಾ ಇದ್ದೇವೆ, ವಿಶ್ವ ಹಿಂದೂ ಪರಿಷತ್ ಯಾವತ್ತೂ ನಿಮ್ಮೊಂದಿಗಿದೆ, ಯಾವತ್ತು ನಿಮ್ಮೊಂದಿಗಿದೆ. ಇಡೀ ಕುಟುಂಬ ನಿಮ್ಮದು, ವಿಶ್ವ ಹಿಂದೂ ಪರಿಷತ್ನ ಕುಟುಂಬವೇ ನಿಮ್ಮದು. ಅವರ ಮಾವ ಮೊನ್ನೆ ಹೇಳಿದ್ರು ಸಾರ್ವಜನಿಕ ಕಾರ್ಯಕ್ರಮದಲ್ಲಿ, ನಮ್ಮ ಮನೆ ಕಾಂಗ್ರೆಸ್ ಮನೆ, ಆದ್ರೆ ಸುಹಾಸ್ ಶೆಟ್ಟಿ ಬಜರಂಗ ದಳದ ಕಾರ್ಯಕರ್ತ, ಅವರನ್ನು ಮತಾಂಧರು ಹತ್ಯೆ ಮಾಡ್ತಾರೆ. ಅವರ ಮಾವ ಹೇಳಿದ್ರು, ಮೊನ್ನೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ನಾನು ಮೂವತ್ತು ನಲವತ್ತು ದಿನ ನನ್ನ ಕೆಲಸವನ್ನು ಬಿಟ್ಟು ಅಲ್ಲಿಯ ಶಾಸಕರು, ಅಲ್ಲಿಯ ಮಾಜಿ ಶಾಸಕರಿಗಾಗಿ ಕೆಲಸವನ್ನು ಮಾಡಿದ್ದೇನಂತ. ನಾನಿವತ್ತು ಕಾಂಗ್ರೆಸ್ನ ಹಿಂದೂ ನಾಯಕರಲ್ಲಿ ಪ್ರಶ್ನೆ ಮಾಡ್ತೇನೆ, ಸುಹಾಸ್ ಶೆಟ್ಟಿ ಹಿಂದೂ ಅಲ್ವಾ? ಸುಹಾಸ್ ಶೆಟ್ಟಿ ಹಿಂದೂ ಅಲ್ವಾ?
ಅವ ಹಿಂದುತ್ವ ಕೆಲಸ ಮಾಡ್ಲಿಲ್ವಾ? ಗೋವನ್ನು ಪೂಜೆ ಮಾಡುವವರು ನೀವು ಕೂಡ ಹಾಗೆ, ನಾವು ಕೂಡ ಹಾಗೆ. ಅದರಲ್ಲಿ ಪಕ್ಷ ಇಲ್ಲ, ರಾಜಕೀಯ ಇಲ್ಲ. ಆ ಕೆಲಸವನ್ನು ಮಾಡಿ ಹತ್ಯೆ ಮಾಡಿದ್ದಕ್ಕೆ ಯಾರೋ ಒಂದು ಮೂರು ಜನ ಜಿಹಾದಿಗಳು ಬಂದು ನಿಮಗೆ ಟೇಬಲ್ನಲ್ಲಿ ಬೆದರಿಕೆ ಹಾಕಿದ್ದಕ್ಕೆ, ನಿಮ್ಮನ್ನು ವಿರೋಧ ಮಾಡ್ತೇವೆ ಹೇಳಿದ್ದಕ್ಕೆ ಹೆದರಿ ಇವತ್ತು ನೀವು ಅವರ ಮನೆಗೆ ಹೋಗ್ಲಿಲ್ಲ. ಸುಹಾಸ್ ಶೆಟ್ಟಿಯನ್ನು ಬಿಡಿ, ಆ ತಂದೆ ತಾಯಿಯ ಮುಖವನ್ನು ನೋಡಬಹುದಿತ್ತಲ್ಲ ನಿಮ್ಗೆ. ನೋಡಿ ಅವರ ಮುಖವನ್ನು, ಸಾರ್ವಜನಿಕವಾಗಿ ಅವರ ಕೂತು ಕಣ್ಣಲ್ಲಿ ನೀರು ತರಿಸ್ತಾ ಇದ್ದಾರೆ. ಅವರಿಗೆ ಸಾಂತ್ವನ ಹೇಳುವಂತ ನೈತಿಕತೆ ನಿಮಗೆ ಇಲ್ಲ ಒಬ್ಬರು ಹಿಂದೂ ಆಗಿ. ಎಂತ ವಿಪರ್ಯಾಸ ಆಗಿದೆ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಹಾಗಾಗಿ ಸಹಕರಿಸಿದ ಎಲ್ಲರಿಗೂ, ಯಾರೆಲ್ಲ ಸಹಕಾರ ಮಾಡಿದ್ರ, ಅದು ಒಂದು ರೂಪಾಯಿ ಇರಬಹುದು, ನೂರು ರೂಪಾಯಿ ಇರಬಹುದು, ಸಾವಿರ ರೂಪಾಯಿ ಇರಬಹುದು, ಲಕ್ಷ ಇರಬಹುದು, ಎಲ್ಲರಿಗೂ ಸುಹಾಸ್ ಶೆಟ್ಟಿಯ ಪರವಾಗಿ ವಿಶ್ವ ಹಿಂದೂ ಪರಿಷತ್ ಇವತ್ತು ನಿಮಗೆಲ್ಲರಿಗೂ ಧನ್ಯವಾದವನ್ನ ಕೊಡ್ತಾ ಇದೆ. ಮುಂದೆಯೂ ಇಂಥ ಸಹಕಾರ ಇರ್ಲಿ ಅಂತ ನಿಮ್ಮಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ. ಇವತ್ತು ನಮ್ಮ ಇನ್ನೊಂದು ಬೇಡಿಕೆ, ಎನ್ ಐಗೆ ಕೊಡಬೇಕು. ಯಾಕೆ ಕೊಡಬೇಕು ಅದನ್ನು ಹೇಳಲೇಬೇಕು. ಸುಹಾಸ್ ಶೆಟ್ಟಿ ಅವರ ಹತ್ಯೆ ಆಗ್ತದೆ. ಹತ್ಯೆ ಆಗುವ ಮೊದಲು ಇನ್ಸ್ಟಾಗ್ರಾಮಿನಲ್ಲಿ ಅವರಿಗೆ ಬೆದರಿಕೆ ಬರ್ತದೆ, ನಿನ್ನನ್ನ ಹತ್ಯೆ ಮಾಡ್ತೇವೆ ಅಂತ. ಪ್ರಪ್ರಥಮ ಅವರಿಗೆ ಬರುವುದು ಅದೇ, ಹತ್ಯೆ ಮಾಡ್ತೇವೆ ಅಂತ. ಹತ್ಯೆ ಮಾಡಿದವರನ್ನು ಇಲ್ಲಿಯ ಪೊಲೀಸ್ನವರಿಗೆ ಹಿಡೀಲಿಕ್ಕೆ ಆಗ್ಲಿಲ್ಲ. ಅದರ ನಂತರ ಬರ್ತದೆ ನಮ್ಮ ಶರಣ್ ಪಂಪೇಲ್, ಹಾಗೆ ಕುಮ್ಟೇಲ್ ಇದ್ದಾರೆ ನಮ್ದು ಭರತ್ ಕುಮ್ಟೇಲ್, ಇವರಿಗೂ ಬರ್ತದೆ, ಕಂಪ್ಲೇಂಟ್ ಕೊಡ್ತಾರೆ, ಹಿಡೀಲಿಕ್ಕೆ ಆಗ್ಲಿಲ್ಲ. ಅದರ ಅರ್ಥ ಏನಂದ್ರೆ, ಈ ಪಿ ಎಫ್ ಐ ಸಂಘಟನೆಯವರು ವಿದೇಶದಲ್ಲಿ ಕುಳಿತು, ಇವತ್ತು ಪ್ರವೀಣ್ ನೆಟ್ಟಾರ್ನ ಕೇಸಿನಲ್ಲಿ ಕೂಡ ಊರು ಬಿಟ್ಟು ಓಡಿ ವಿದೇಶದಲ್ಲಿರುವವರು ಮೂರು ನಾಲ್ಕು ಜನ ಇದ್ದಾರೆ. ವಿದೇಶದಲ್ಲಿ ಕೂತು ಬೆದರಿಕೆಯನ್ನು ಹಾಕಿದ್ದಾರೆ. ಅವರನ್ನು ಹಿಡಿಯುವಂತ ಕೆಲಸ ಇಲ್ಲಿಯ ಪೊಲೀಸರಿಗೆ ಆಗ್ಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಈ ಫಾಸಿಲ್ ಎನ್ನುವ ಪಿ ಎಫ್ ಐ ಕಾರ್ಯಕರ್ತನಾಗಿದ್ದ, ಅವನ ಅಣ್ಣ ಕೂಡ ಪಿ ಎಫ್ ಐ ಕಾರ್ಯಕರ್ತ ಎನ್ನುವಂತ ಸಂಶಯ ನಮಗಿದೆ. ನೂರಕ್ಕೆ ನೂರು ಜನರು ಮಾತಾಡ್ತಾ ಇದ್ದಾರೆ. ಸುಹಾಸ್ ಶೆಟ್ಟಿ ಹತ್ಯೆಗೆ ಇನ್ನೊಬ್ಬ ಚೊಟ್ಟೆ ನೌಷದ್, ಇವ ಕೆ ಎಫ್ ಡಿಯ ಸದಸ್ಯ, ಹಿಂದೆ ಸುಖಾನಂದ್ ಶೆಟ್ಟಿ ಹತ್ಯೆಯ ಆರೋಪಿ ಕೂಡ ಆಗಿದ್ದ. ಅದರ ನಂತರ ಪಿ ಎಫ್ ಐಯಲ್ಲಿ ಸಕ್ರಿಯನಾಗಿದ್ದ. ಅಂದ್ರೆ ಉಗ್ರಗಾಮಿ ಸಂಘಟನೆಯ ಸದಸ್ಯರು ನೇರವಾಗಿ ಈ ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ. ಪೊಲೀಸ್ ಇಲಾಖೆ ಹೇಳ್ತದೆ ಎರಡು ಮೂರು ಲಕ್ಷ ಫಂಡಿಂಗ್ ಆಗಿದೆ ಅಂತ. ನಮಗೆ ಸಂಶಯ ಇದೆ, ನಲವತ್ತರಿಂದ ಐವತ್ತು ಲಕ್ಷ ರೂಪಾಯಿ ವಿದೇಶದಿಂದ ಪಿ ಎಫ್ ಐ ಮುಖಾಂತರ ಫಂಡಿಂಗ್ ಆಗಿದೆ. ಆರು ತಿಂಗಳ ಮೊದಲು ಕಲಸದಲ್ಲಿ ಒಂದು ಹೋಮ್ ಸ್ಟೇಯಲ್ಲಿ ಸ್ಕೆಚ್ ಹಾಕ್ತಾರೆ, ಅಂದ್ರೆ ಹೇಗೆ ಇವರನ್ನು ಹತ್ಯೆ ಮಾಡಬೇಕು ಅಂತ. ಆ ಹತ್ಯೆಯಲ್ಲಿ ಭಾಗವಹಿಸಿದವರು ಯಾರು, ಆ ಹತ್ಯೆಯನ್ನು ಮಾಡಲಿಕ್ಕೆ ಹಣ ಫಂಡಿಂಗ್ ಮಾಡಿದವರು ಯಾರು, ವಿದೇಶದಲ್ಲಿ ಇವರಿಗೆ ಬೆದರಿಕೆಯನ್ನು ಕೊಟ್ಟವರು ಯಾರು, ಯಾವುದಕ್ಕೂ ಉತ್ತರ ಇವತ್ತಿಲ್ಲ.
ಇಪ್ಪತ್ತೈದು ದಿನದ ಹಿಂದೆ ಇಲ್ಲಿಯೇ ಬಜಪೆಯ ಹತ್ತಿರದಲ್ಲಿ ಅವರನ್ನ ಹತ್ಯೆ ಮಾಡ್ಲಿಕ್ಕೆ ಹೋಗ್ತಾರೆ. ಹತ್ಯೆ ಮಾಡಿದಾಗ ಅಲ್ಲಿ ಇವತ್ತು ಎಂಟು ಜನ ಅಂದ್ರೆ ಮೂರು ಹನ್ನೊಂದು ಜನರನ್ನ ಬಂಧನ ಮಾಡಿದ್ದಾರೆ. ಇವತ್ತು ನಿನ್ನೆ ಒಂದು ಹೊಸತು ಆ ಏನು ಫುಟೇಜ್ ಫುಟೇಜ್ ಬಂದಿದೆ, ಸಿ ಸಿ ಕ್ಯಾಮರಾ ಫುಟೇಜ್ ಬಂದಿದೆ. ಅದು ಪೊಲೀಸರಿಗೆ ಸಿಗ್ತಾ ಇಲ್ಲ, ನಮ್ಮವರಿಗೆ ಸಿಗ್ತದೆ. ಅದು ನಿನ್ನೆ ಸಾರ್ವಜನಿಕವಾಗಿ ಬಂದಿದೆ. ಹತ್ಯೆ ಆಗುವ ಮೊದಲು ಮೂವತ್ತು ನಲವತ್ತು ಜನ ಆ ಮೀನಿನ ಗಾಡಿ ಬರುವಾಗ ತಯಾರಿಯಾಗಿ ನಿಂತಿದ್ದಾರೆ. ಇದರ ಅರ್ಥ ಏನು ಎನ್ನುವಂತ ಪ್ರಶ್ನೆ. ಅಂದ್ರೆ ಆ ನಲವತ್ತು ಜನರಿಗೂ ಈ ಹತ್ಯೆಯ ವಿಚಾರ ಗೊತ್ತಿದೆ. ಹಾಗಾದ್ರೆ ಆ ನಲವತ್ತು ಜನರು ಕೂಡ ಆರೋಪಿಗಳು. ಆದ್ರೆ ಪೊಲೀಸರು ಇವತ್ತು ಬಂಧನ ಮಾಡಿದ್ದು ಕೇವಲ ಹನ್ನೊಂದು ಜನರನ್ನು ಮಾತ್ರ. ಅದರೊಟ್ಟಿಗೆ ಇಬ್ಬರು ಬುರ್ಕಾಧಾರಿ ಮಹಿಳೆಗಳು ಹತ್ಯೆ ಮಾಡಿ ಕೈಯಲ್ಲಿ ರಕ್ತ ಸಿಕ್ತಾ ಆ ಏನು ತಲವಾರನ್ನು ಹಿಡ್ಕೊಂಡು ಹೋಗುವಾಗ ಅವರ ಕೈಯಲ್ಲಿ ಏನೋ ಕೊಟ್ಟಿದ್ದಾರೆ, ಹಣ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ ನಮ್ಗೆ ಗೊತ್ತಿಲ್ಲ. ಪೊಲೀಸರು ಅದನ್ನು ತನಿಖೆ ಮಾಡಬೇಕು. ಅವರನ್ನು ಈ ಕೇಸಲ್ಲಿ ಸೇರಿಸಲಿಲ್ಲ, ಬಂಧನ ಮಾಡಲಿಲ್ಲ. ಇದೆಲ್ಲವೂ ಇದೆ. ಹಾಗಾಗಿ ಪ್ರವೀಣ್ ನೆಟ್ಟಾರ್ನ ಕೇಸಲ್ಲಿ ಕೂಡ ಹಾಗೆ ಎನ್ I A ಬಂದ ನಂತರ ಮೊದಲಿಗೆ ಮೂರು ಜನ ಬಂಧನಾಗಿದ್ರು, ಆಮೇಲೆ ಇಪ್ಪತ್ತ ಮೂರು ಜನರ ಬಂಧನ ಆಗಿದೆ. ಇಡೀ ದೇಶದಾದ್ಯಂತ ಪಿ ಎಫ್ I ಸಂಘಟನೆ ನಿರ್ಬಂಧ ಆಗಿದೆ. ಹಾಗಾಗಿ ನಮ್ಮ ಬೇಡಿಕೆ ಇಷ್ಟೇ, ಈ ಪೊಲೀಸ್ ಇಲಾಖೆಯ ಮೇಲೆ ಒತ್ತಡವನ್ನು ಕಾಂಗ್ರೆಸ್ ಸರ್ಕಾರ ಒತ್ತಡವನ್ನು ತಂದು ಇಲ್ಲಿ ಮುಚ್ಚಿ ಮುಚ್ಚಿಡ್ಲಿಕ್ಕೆ ವ್ಯವಸ್ಥಿತ ಷಡ್ಯಂತ್ರವನ್ನು ಮಾಡ್ತಾ ಇದೆ. ಹಾಗಾಗಿ ನಮಗೆ ಈ ತನಿಖೆಯ ಮೇಲೆ ವಿಶ್ವಾಸ ಇಲ್ಲ. ನೂರಕ್ಕೆ ನೂರು ಎನ್ ಐಗೆ ಕೊಡಲೇಬೇಕು. ಇದರ ಹಿಂದೆ ಯಾರಿದ್ದಾರೆ, ಯಾರು ಫಂಡಿಂಗ್ ಮಾಡಿದ್ದಾರೆ, ಯಾರೆಲ್ಲ ಸೇರಿದ್ದಾರೆ, ನಲವತ್ತು ಐವತ್ತು ಜನರಿದ್ದಾರೆ. ಹಾಗಾಗಿ ಎಲ್ಲರನ್ನ ಬಂಧಿಸಬೇಕಾದ್ರೆ ಎನ್ I ಬರಲೇಬೇಕು, ಇವರೆಲ್ಲರಿಗೂ ಗಲ್ಲು ಶಿಕ್ಷೆ ಆಗಲೇಬೇಕು ಎನ್ನುವಂತ ಈ ಒತ್ತಾಯವನ್ನು ಮಾಡ್ತೇನೆ. ನಾವು ಮಾತ್ರ ಹೇಳಿದಲ್ಲ, ಈ ತನಿಖಾ ಸಂಸ್ಥೆಯಲ್ಲಿ ವಿಶ್ವಾಸ ಇಲ್ಲ ಅಂತ ಹೇಳಿ ತಂದೆ ತಾಯಿ ಇಬ್ಬರಿದ್ದಾರೆ. ಇಬ್ಬರು ಕೂಡ ರಾಜ್ಯಪಾಲರಲ್ಲಿ ಹೋಗಿ ಮನವಿಯನ್ನು ಮಾಡಿದ್ದಾರೆ. ಏನ್ ಮನವಿಯನ್ನು ಮಾಡಿದ್ದಾರೆ? ನಮಗೆ ಈ ತನಿಖೆಯ ಮೇಲೆ ವಿಶ್ವಾಸ ಇಲ್ಲ, ಆದ್ರಿಂದ ಎನ್ ಐಗೆ ಕೊಡ್ಬೇಕಂತ ಅವರ ತಂದೆ ತಾಯಿಗಳು ಹೇಳಿದ್ದಾರೆ. ಇವತ್ತು ವಿಶ್ವ ಹಿಂದೂ ಪರಿಷತ್ ಕೂಡ ಅದನ್ನ ಹೇಳ್ತಾ ಇದೆ, ಇದನ್ನು ಎನ್ ಐಗೆ ಕೊಡ್ಲೇಬೇಕು, ಕೊಡ್ಲೇಬೇಕು. ಒಂದು ವೇಳೆ ಕೊಡದಿದ್ದರೆ ಮುಂದಿನ ದಿನದಲ್ಲಿ ಯಾವ ರೀತಿ ಹೋರಾಟವನ್ನು ಮಾಡಬೇಕು ಅದನ್ನ ವಿಶ್ವ ಹಿಂದೂ ಪರಿಷತ್ ಇಡೀ ರಾಜ್ಯದಲ್ಲಿ ಹೋರಾಟ ಮಾಡ್ತದೆ ಎನ್ನುವಂತ ಮಾತನ್ನು ಹೇಳುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ಜೈ ಶ್ರೀರಾಮ್, ಬೋಲೋ ಭಾರತ್ ಮಾತಾ ಕಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.